ಕೃಷ್ಣದೇವರು ಭೂಮಿಗೆ ಬರಬೇಕು. ಕೃಷ್ಣದೇವರು ಬರಬೇಕು ಅಂತಾದರೆ ವಾದಿರಾಜ ಶ್ರೀಪಾದರು ತನ್ನದೇ ಒಂದು ಶೈಲಿಯಲ್ಲಿ ಹೇಳ್ತಾರೆ. ಮೊದಲು ಬಲರಾಮ ಬಂದ, ಆಮೇಲೆ ಕೃಷ್ಣ ಬರ್ತಾನೆ ಅಂತ ಹೇಳಿಕೊಂಡು. ಬಲರಾಮ ಯಾರು? ಶೇಷನವತಾರ. ಬಲರಾಮ ಯಾರು? ದೇವರ ಹಾಸಿಗೆ. ಶೇಷ ದೇವರ, ನಾವು ಶೇಷಶಾಯಿ ಅಂತ ದೇವರನ್ನು ಕರೆಯುತ್ತಾನೆ, ದೇವರ ಹಾಸಿಗೆ ಬಲರಾಮ. ದೊಡ್ಡವರ ಕ್ರಮ ಹಾಗೆ ಅಂತೆ ವಾದಿರಾಜರಂತಾರೆ. ಪುರತಃ ಪ್ರಯಾಣೆ ಶಯ್ಯಾಂ ಪ್ರೇಷಯಂತಿ ಅಂತ. ದೊಡ್ಡವರು ತಾವು ಸಂಚಾರಕ್ಕೆ ಹೊರಟರು ಅಂತಂದರೆ, ಯಾತ್ರೆಗೆ ಹೊರಟರು ಅಂತಂದರೆ, ಆವಾಗ ಮೊದಲು ತಮ್ಮ ಸೇವಕನ ಹತ್ರ ತನ್ನದೇ ಹಾಸಿಗೆಯನ್ನು ಕೊಟ್ಟು ಕಳಿಸ್ತಾನೆ ಅಂತೆ. ಅಲ್ಲೇ ಅಲ್ಲಲ್ಲಲ್ಲಿ ಸಿಗತಕ್ಕಂಥ ಹಾಸಿಗೆಗಳು ಮಲಗಿ ಇವರಿಗೆ ನಿದ್ದೆನೇ ಬರೋ ಅಲ್ಲ, ಮನೆಯಲ್ಲಿ ನಿದ್ದೆ ಬರೋಲ್ಲ ಬಿಡಿ, ಯಾಕೆ ಶ್ರೀಮಂತರ ನಿದ್ದೆ ಬರೋಲ್ಲ, ಆದರೂ ಒಂದು ಹೋಗುವಾಗ ಒಂದು ಬೇಕು ಅಂತ ಹೇಳಿಕೊಂಡು ತಮ್ಮ ಶಯ್ಯಾಂ ಪುರತಃ ಪ್ರಯಾಣೆ ಶಯ್ಯಾಂ ಪ್ರೇಷಯಂತಿ ಅಂತ ವಾದಿರಾಜ ಶ್ರೀಪಾದರು ಉಲ್ಲೇಖ ಮಾಡ್ತಾರೆ. ಹೊಸ್ತೇನಲ್ಲ, ನಮ್ಮಲ್ಲಿಯೂ ಹಾಗೇ ಇರುತ್ತೆ. ನಿಮ್ಮಲ್ಲಿ ಆದರೆ ಅಲ್ಲಲ್ಲಲ್ಲಿ ಅಡಿಗೆಯವರು ಇರ್ತಾರೆ, ನಮಗೆ ಅಷ್ಟು ನಿಮ್ಮಷ್ಟು ಶ್ರೀಮಂತಿಕೆ ನಮ್ಮಲ್ಲಿ ಇಲ್ಲ. ನಿಮ್ಮಲ್ಲೆಲ್ಲ ಏನು ಅಂತಂದರೆ ಅಲ್ಲಲ್ಲಲ್ಲಲ್ಲಲ್ಲಿ ಕರೀತಾನೆ ಬೇಕಿದ್ರವ. ನೀವು ಗಾಡಿಯಲ್ಲಿ ಹೈವೇಯಲ್ಲಿ ಹೋಗ್ತಾ ಇರ್ತೀರ, ಅಕ್ಕಪಕ್ಕದಲ್ಲಿರತಕ್ಕಂಥ ಉಪಹಾರ ಮಂದಿರದವರು ಇದು ಹಾಕಿ ನಿಮ್ಮನ್ನು ಕರೀತಾರೆ, ಶಬ್ದ ಮಾಡಿ ಕರೀತಾರೆ, ಬನ್ನಿ ಊಟಕ್ಕೆ, ಬನ್ನಿ ಊಟಕ್ಕೆ, ಬನ್ನಿ ಊಟಕ್ಕೆ ಅಂತ ಹೇಳಿಕೊಂಡು. ಒಂದು ಕಡೆ ಹೋಗ್ತಿರುವಾಗ ನನ್ನನ್ನು ಕರೆದ. ಸುಮ್ಮನೆ ತಮಾಷೆಗೆ ಹೇಳ್ತೇನೆ ಅಷ್ಟು, ಇನ್ನು ನಾನು ಹೋಗಿ ಅಲ್ಲಿ ತಿಂದಿದ್ದೇನೆ ಅಂತ ಭಾವಿಸಬೇಡಿ, ತಮಾಷೆಗೆ ಹೇಳ್ತೇನೆ. ನನ್ನನ್ನು ಕರೆದ, ಗಾಡಿ ನಿಲ್ಲಿಸಿದೆ, ಹೋದೆ ಅಲ್ಲಿಗೆ, ಹೋಗಿ ಊಟ ಮಾಡಿದೆ. ಮಾಡಿದ ಮಾಡಿಲ್ಲ ನಿಮಗೀಗ ಸದ್ಯಕ್ಕೋಸ್ಕರ ನಾನೀಗ ಹೇಳ್ತಾ ಇರೋದು. ಊಟ ಮಾಡಿದೆ. ಊಟ ಮಾಡಿದ ಮೇಲೆ ದುಡ್ಡು ಕೊಡಿಯಿಂದ ನಾನಂದೆ, ನಮ್ಮ ಉಡುಪಿ ದಕ್ಷಿಣ ಕನ್ನಡ ಎಲ್ಲ ಕ್ರಮ ಹೇಗೆ ಅಂತಂದರೆ, ನಾವು ಊಟಕ್ಕೆ ಕರೆದ್ರೆ ಊಟ ಹಾಕಿ ಊಟ ಹಾಕಿದವರೇ ದುಡ್ಡು ಕೊಡಬೇಕು ವಿನಃ ಹಾಕಿಸ್ಕೊಂಡವರು ದುಡ್ಡು ಕೊಡೋದಲ್ಲ. ಯಾರೋ ಒಬ್ಬರು ಹಾಗೆ ಅಂದಿದ್ದ ಅಂದಿದ್ರಂತೆ. ಏನು ಅಲ್ಲಿ ಉಡುಪಿಯಲ್ಲಿ ನೀವು ಊಟಕ್ಕೆ ಹೋಗಿ ಅವರು ಊಟ ಮಾತ್ರ ಹಾಕೋದಲ್ಲ, ನಿಮಗೆ ದುಡ್ಡು ಕೂಡ ಅವರೇ ಕೊಡ್ತಾರೆ ಅಂತ ಹೇಳಿಕೊಂಡು. ಎಲ್ಲ ಕಡೆ ಹೇಗೆ ಅಂತಂದರೆ, ನಾವು ಊಟ ಮಾಡಿ ಅವನಿಗೆ ನಾವು ದುಡ್ಡು, ಅವ ಊಟ ಹಾಕ್ತಾನೆ, ಅವನಿಗೆ ನಾವು ದುಡ್ಡು ಕೊಡಬೇಕಲ್ಲ. ಉಡುಪಿಯಲ್ಲಿ ಹಾಗಲ್ಲ, ಅವರೇ ಊಟ ಹಾಕ್ತಾರೆ, ಅವರೇ ದುಡ್ಡು ಕೊಡ್ತಾರೆ. ಪಾಪ ದುಡ್ಡಿಗೆ ದಕ್ಷಿಣೆ ಅಂತ ಹೆಸರು ಅವನಿಗೆ ಗೊತ್ತಿಲ್ಲ, ಅವ್ರು ದುಡ್ಡು ಕೊಡ್ತಾರೆ ಅಂತಂದುಬಿಟ್ಟ. ನಾನಂದೆ, ನಮ್ಮ ಉಡುಪಿಯ ಕ್ರಮ ಹಾಗೆ, ನೀನು ಕರೆದದ್ದಲ್ವೋ ನನ್ನನ್ನು? ಹೌದು, ನಾನು ಕರೆದದ್ದು. ಆದರೆ ನಾನು ನೀನು ಊಟ ಹಾಕಿದ್ಯಲ್ವಾ? ಹೌದು. ನೀನೇ ದುಡ್ಡು ಕೊಡಬೇಕು, ನಾನು ಕೊಡೋಲ್ಲ ಅಂದೆ. ಮತ್ತೆ ನನ್ನ ಕರೆಯುವುದು ಬಿಟ್ಟ. ಆದರೆ ನಮಗೆಲ್ಲ ಹಾಗಲ್ಲ, ಅಲ್ಲಲ್ಲಿ ಅಲ್ಲಲ್ಲಲ್ಲಿ ನಮಗೆ ಉಪಹಾರ ಮಂದಿರಗಳುಂಟು, ಕರೆದು ಊಟ ಹಾಕ್ತಾರೆ. ಆದರೆ ನಮಗೆ ಹಾಗಲ್ಲ. ಮತ್ತು ನಾವೇ ನಮ್ಮ ಅಡಿಗೆಯವರನ್ನು ಹಿಡ್ಕೊಂಡು ಹೋಗ್ತೇವೆ. ಹೋದಲ್ಲೆಲ್ಲ ನಮ್ಮದೇ ಅಡಿಗೆಯವರು ಅಂತ ಇರ್ತಾರೆ, ಅವರೇ ನಮಗೆ ಅಡಿಗೆ ಮಾಡಿ ಹಾಕಬೇಕು. ಯಾಕೆ ಅಂತ ಕೇಳಿದರು, ನಾವು ಈಗ ಕೊರೋನಾ ಇಲ್ಲದಿದ್ದರೂ ಕೂಡ ನಾವು ಸೋಷಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಿಕೊಂಡಿದ್ದೇವೆ.
ನಾನು ಮಡಿ ಅಂತಂದುಬಿಟ್ಟರೆ ನಾವು ಸ್ವಾಮಿಗಳು ಮಡಿದ್ರಂತೆ ಅಂತ ಅಂತಿರ್ತೀನಿ. ನಮ್ಮಲ್ಲಿ ಮಡಿದ್ರು ಅಂತ ಒಂದೊಂದು ಗೊತ್ತಾ? ಮಡಿದ್ರು ಅಂತಂದರೆ ಮುಗೀತು ಅಂತ ಅರ್ಥ ಮಡಿದ್ರು ಶಬ್ದಕ್ಕೆ. ಸ್ವಾಮಿಗಳು ನಾನು ಮಡಿ ಅಂತಂದುಬಿಟ್ರೆ ಸ್ವಾಮಿಗಳು ಮಡಿದ್ರಂತೆ ಅಂತ ಅಂದು ಬಿಡ್ತೀರಿ ನೀವು. ಅದಕ್ಕೆ ಕೊರೋನಾ ನಮಗೊಂದು ಒಳ್ಳೆಯ ಶಬ್ದ ಕೊಟ್ಟಿದ್ದೆ. ಏನು ಶಬ್ದ ಹೇಳುವುದಪ್ಪ ಹೇಳುವುದಪ್ಪ ಅಂತ ತಲೆ ತುರಿಸಿಕೊಳ್ತಿದ್ದೆ ನಾನು. ಈ ಜನಗಳಿಗೆ ಅರ್ಥ ಆಗಬೇಕು, ನನ್ನನ್ನು ಮುಟ್ಟಬೇಡಿ ಅಂತ ಹೇಳಲಿಕ್ಕೆ ಜನಗಳಿಗೆ ಅರ್ಥ ಆಗಬೇಕು. ಏನು ಮಾಡೋದು ಏನು ಮಾಡೋದು ಮಾಡಿದಾಗ ಕೊರೋನಾ ಒಂದು ಹೊಸ ಶಬ್ದ ಕೊಟ್ಟಿದ್ದು, ಸೋಷಿಯಲ್ ಡಿಸ್ಟೆನ್ಸ್ ಅಂತ ಕೊಟ್ಟಿದ್ದು. ಆ ಸೋಷಿಯಲ್ ಡಿಸ್ಟೆನ್ಸನ್ನು ಈಗಲೂ ಕೂಡ ನಾವು ಮೇಂಟೈನ್ ಮಾಡಿಕೊಂಡು ಬರ್ತಾ ಇದ್ದೇವೆ. ನೀವು ಮಾಡಿಕೊಂಡು ಬನ್ನಿ. ಅದೇ ರೀತಿಯಲ್ಲಿ ನಾವು ಎಲ್ಲಿಗೆ ಹೋಗುವಾಗ ಕೂಡ ನಮ್ಮದೇ ಚಾಪೆ ಹಿಡ್ಕೊಂಡು ಹೋಗ್ತೇವೆ. ನೀವು ಹಾಕಿದ ಚಾಪೆಯಲ್ಲಿ ನಾವು ಮಲಗೋಲ್ಲ, ನಮ್ಮದೇ ಚಾಪೆ ಉಂಟು, ನಮ್ಮದೇ ಅಡಿಗೆಯವರಿದ್ದಾರೆ, ನಾವೇ ಅಡಿಗೆ ಮಾಡಿಕೊಳ್ತೇವೆ, ನಾವೇ ಊಟ ಮಾಡ್ತೇವೆ, ನಿಮಗೆ ಉಪನ್ಯಾಸ ಕೊಡ್ತೇವೆ, ಹೋಗಿಬಿಡ್ತೇವೆ. ಅದೇ ರೀತಿಯಲ್ಲಿ ಕೃಷ್ಣನು ಹಾಗೇ ಮಾಡಿದಂತೆ. ತಾನು ಹೊರ ಭೂಮಿಗೆ ಬರಲಿಕ್ಕೆ ಹೊರಟಿದ್ದಾನೆ, ಅದಕ್ಕೋಸ್ಕರ ತನ್ನ ಹಾಸಿಗೆಯನ್ನು ಪ್ರಯಾಣೇ ಪುರತಃ ಶಯ್ಯಾಂ, ಪ್ರಯಾಣಕ್ಕೆ ಹೊರಡುವ ಮೊದಲು ನೋಡಿ, ರಾಮಚಂದ್ರ ತಾನು ಇಲ್ಲಿಂದ ಹೋಗುವಾಗ ತನ್ನ ಹಾಸಿಗೆಯನ್ನು ಮೊದಲು ಕೊಟ್ಟು ಕಳಿಸಿದ, ಕೃಷ್ಣ ಇಲ್ಲಿಗೆ ಬರುವಾಗ ತನ್ನ ಹಾಸಿಗೆಯನ್ನು ಮೊದಲು ಕೊಟ್ಟು ಕಳಿಸಿದ. ರಾಮಚಂದ್ರ ಇಲ್ಲಿಗೆ ಬರುವಾಗ ಮೊದಲು ತನ್ನ ಹಾಸಿಗೆಯನ್ನು ಇಲ್ಲಿಗೆ ಕೊಟ್ಟು ಕಳಿಸಿಲ್ಲ. ಅಲ್ಲಿ ಯಾರು? ಲಕ್ಷ್ಮಣ. ಯಾರು? ಶೇಷನ ಅವತಾರ. ಲಕ್ಷ್ಮಣ ಶೇಷ. ರಾಮಚಂದ್ರ ಮೊದಲು ಬಂದದ್ದು, ಆಮೇಲೆ ಲಕ್ಷ್ಮಣ ಬಂದದ್ದು. ಅಲ್ಲಿ ರಾಮ ಮೊದಲು, ಯಜಮಾನ ಮೊದಲು, ಹಾಸಿಗೆ ಮತ್ತೆ. ಇಲ್ಲಿ ಕೃಷ್ಣಾವತಾರದಲ್ಲಿ ಹಾಗಲ್ಲ, ಹಾಸಿಗೆ ಮೊದಲು, ಯಜಮಾನ ಮತ್ತೆ. ಅಲ್ಲಿ ರಾಮಚಂದ್ರ ಹೋಗುವಾಗ ತನ್ನ ಹಾಸಿಗೆಯನ್ನು ಮೊದಲು ಕಳಿಸಿದ, ಲಕ್ಷ್ಮಣ ಮೊದಲು ಹೋದದ್ದು, ಆಮೇಲೆ ರಾಮಚಂದ್ರ ಹೋದದ್ದು. ಅದು ಯಾಕ್ರಿ ಹೀಗೆ? ಕಲಿಯುಗದಲ್ಲಿ ಜನಗಳು ತೂಕಡಿಸುವವರೇ ಜಾಸ್ತಿ, ಕೂತಲ್ಲಿ ನಿಂತಲ್ಲಿ ನಿದ್ದೆ. ಅದಕ್ಕೋಸ್ಕರ ಮೊದಲೇ ಹಾಸಿಗೆ ಹೋಗಲಿ ಅಂತೇಳಿ ಕಳಿಸಿಕೊಟ್ಟ ಅಂತೆ ಕೃಷ್ಣ. ಮೊದಲೇ ಅವರಿಗೆ ಹಾಸಿಗೆ ಹಾಕಿ ಬಿಡೋಣ ಅಂತ ಕಳಿಸಿಕೊಟ್ಟ ಅಂತ ಅಲ್ವೋ? ಹೌದು, ಕ್ರಮ ಹೌದಲ್ವೋ? ನಮಗೆ ಎಲ್ಲಿಯೂ ನಿದ್ದೆ ಬಾರದಿದ್ದರೆ, ಇದು ಮುಂದೆ ಬರುತ್ತೆ ಇದರಲ್ಲಿ, ಎಲ್ಲಿಯೂ ನಿದ್ದೆ ಬಾರದಿದ್ದರೆ ಯಾರೋ ಹೇಳಿದರು ನಿದ್ದೆ ಬರೋದಿಲ್ಲ, ಮನೆಯಲ್ಲಿ ನಿದ್ದೆ ಬರ್ತಾ ಇರಲಿಲ್ಲ, ನಾವು ನಿದ್ದೆ ಬರೋದಿಲ್ಲ, ರಾಜಾಂಗಣಕ್ಕೆ ಹೋಗೋಣ ಅಂತ. ಯಾಕೆ ಅಲ್ಲಿ ರಾಜಾಂಗಣದ ಉಪನ್ಯಾಸ ನಡೀತಾ ಇರುತ್ತೆ, ಒಂದು ಗಂಟೆ ಆರಾಮ, ಯಾರು ನಿನ್ನ ತಂಟೆಗೆ ಬರೋಲ್ಲ, ಚೆನ್ನಾಗಿ. ಯಾಕೆ ಅವರು ಉಪನ್ಯಾಸ ಕೇಳ್ತಾ ಇದ್ದಾರೆ ಅಂತ ಜನರು ನಿನ್ನ ತಂಟೆಗೆ ಬರೋಲ್ಲ, ತೆಪ್ಪಗೆ ಅವರು ಕೂತಿರ್ತಾರೆ. ನೀನು ಆರು ಮನೆಯಲ್ಲಿ ಆದರೆ ಮಾಡಿ ನಿದ್ದೆ ಮಾಡಲಿಕ್ಕೆ ಬಿಡೋಲ್ಲ, ಹೆಂಡತಿಯೇ ಬಿಡೋಲ್ಲ ನಿದ್ದೆ ಮಾಡಲಿಕ್ಕೆ, ಮಕ್ಕಳು ಕೀಟಲೆ ಕೊಡ್ತಾ ಇರ್ತಾರೆ. ಇಲ್ಲಿ ಆದರೆ ಯಾರ್ದು ಉಪಟಳ ಇರೋಲ್ಲ. ಇದು ಯಾರು ಕಲಿಸಿಕೊಟ್ಟದ್ದು ಗೊತ್ತಾ? ಕಂಸ ಕಲಿಸಿಕೊಟ್ಟದ್ದು ಅಂತಾರೆ ಇದನ್ನು. ಯಾಕೆ ಕೃಷ್ಣ ಅವತಾರ ಮಾಡುವಾಗ ದೇವಕಿಯ ಗರ್ಭದಲ್ಲಿ ಮಧುರೆಯಲ್ಲಿ ಕೃಷ್ಣ ಅವತಾರ ಮಾಡುವಾಗ ಕಂಸ ಆರಾಮ ಮಲಗಿದ್ದ ಅಂತ ಎಚ್ಚರಿಕೆ ಆದದ್ದು ಯಾವಾಗ? ಉಪನ್ಯಾಸ ಮುಗಿದ ಮೇಲೆ. ಅಂದರೆ ಕೃಷ್ಣ ನಂದಗೋಕುಲಕ್ಕೆ ಹೋದ ಮೇಲೆ ಅವನಿಗೆ ಎಚ್ಚರಿಕೆ ಆದದ್ದು. ಆದ್ದರಿಂದ ಇದು ಸಹಜವಾಗಿ. ಅದಕ್ಕೋಸ್ಕರ ಕೃಷ್ಣ ಏನು ಮಾಡಿದ, ಹೇಗೂ ಜನಗಳು ಮಲಗುತ್ತಾರೆ, ಅವರಿಗೊಂದು ಹಾಸಿಗೂ ಕಲ್ಪಿಸಿಕೊಡೋಣ ಅಂತ ಹೇಳ್ಕೊಂಡು ಮೊದಲು ತಾನು ಕಲ್ಪಿಸಿಕೊಟ್ಟ, ಕಳಿಸಿಕೊಟ್ಟ, ಆಮೇಲೆ ಭಗವಂತ ತಾನು ಧರೆಗೆ ಬಂದ. ಇದರಿಂದ ಏನು ನಾವು ತಗೊಳ್ಳಿಕ್ಕಿದ್ದದ್ದು ಅಂತಂದರೆ, ದೇವರನ್ನು ಕರೀತೇವ ನಾವು? ದೇವರನ್ನು ಕರೆಯುವುದಂದ್ರೆ ಏನರ್ಥ? ದೇವರಂತಹ ಮಗು ನನಗೆ ಬೇಕು ಅಂತ ಅಪೇಕ್ಷೆ ಪಡ್ತೇವ, ಲಗ್ನ ಆಗ್ತೇವ, ಲಗ್ನಾಗಿ ಗರ್ಭಾಧಾನ ಅಂತ ಮಾಡ್ತೇವ ನಾವು. ಗರ್ಭಾಧಾನ ಮಾಡುವಾಗ ನಮ್ಮ ಚಿಂತನೆ ಯಾವ ರೀತಿಯ ದೇಹ ಬೇಕು, ದೇವರು ಯಾವ ರೀತಿಯ ದೇಹ ಬೇಕು, ದೇವರು ಬರಬೇಕು ನಾವು ಅಪೇಕ್ಷೆ ಪಡ್ತೇವಲ್ಲ, ದೇವರಂತಹ ಮಗು ಬರಬೇಕು ಅಂತ ನಾವು ಅಪೇಕ್ಷೆ ಪಡ್ತೇವಲ್ಲ. ದೇವರು ಬರಬೇಕಾದ್ರೆ ನನ್ನ ಮನೆಗೆ ಮಗು ಬರುತ್ತೆ ಅಂತಂದರೆ, ನನ್ನ ನನ್ನ ಹೆಂಡತಿ ಗರ್ಭಿಣಿಯಾಗಿ ನಾಳೆ ಹಡೀತಾಳೆ ಅಂತಂದರೆ ದೇವ್ರ ಮನೆಗೆ ಬರಬೇಕು ಅಂತ ಅಪೇಕ್ಷೆ ಪಡ್ತೇವಲ್ಲ. ದೇವರು ಮನೆಗೆ ಬರಬೇಕು ಅಂತಾದರೆ ದೇವರ ಹಾಸಿಗೆನೂ ಹಾಗೆಯೇ ಇರಬೇಕು. ದೇವರು ಮಲಗುವ ಹಾಸಿಗೆಯನ್ನು ಕೊಟ್ಟರೆ ಮಾತ್ರ ದೇವರು ಆ ಹಾಸಿಗೆಯಲ್ಲಿ ಮಲಗುತ್ತಾನೆ, ನಮ್ಮ ಮನೆಗೆ ಬರ್ತಾನೆ. ದೇವರ ಹಾಸಿಗೆ ಯಾವುದು? ದೇವರ ಹಾಸಿಗೆ ನಮ್ಮ ನಿಮ್ಮ ದೇಹವೇ ದೇವರ ಹಾಸಿಗೆ. ದೇವರನ್ನು ಏನು ಅಂತ ಕರೀತೇವೆ? ಪುರುಷ ಅಂತ ಕರೀತೇವ. ದೇವರಿಗೆ ಪುರುಷ ಅಂತ ಹೆಸರುಂಟ? ಏನು ಪುರುಷ ಅಂದರೆ? ಶ ಅಂದರೆ ಶಯನ, ಶ ಅಂದರೆ ಮಲಗುವಿಕೆ. ಎಲ್ಲಿ? ಪುರದಲ್ಲಿ. ಇದನ್ನು ಪಟ್ಟಣ ಅಂತ ಕರೆದ್ರು. ಎಷ್ಟು ಬಾಗಿಲು? ಹನ್ನೊಂದು ಬಾಗಿಲು ಅಂತಾರೆ ಹಿರಿಯರು. ಆ ಹನ್ನೊಂದು ಬಾಗಿಲು ಗೊತ್ತಾಗೋಲ್ಲ, ಒಂಬತ್ತು ಬಾಗಿಲಂತೂ ಖರೆ ಖಂಡಿತ. ಒಂಬತ್ತು ಬಾಗಿಲಿಂದ ಕೂಡಿ ಇದೊಂದು ಪಟ್ಟಣ. ಈ ಪಟ್ಟಣದಲ್ಲಿ ಶೇತೆ ಆರಾಮದಲ್ಲಿದ್ದ, ಆದ್ದರಿಂದ ಪುರುಷ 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 ಅಂತ ಕರೆದ್ರು. ದೇವರಿಲ್ಲಿ ಪವಡಿಸಿದ್ದಾನೆ. ಹಾಗಾದರೆ ಇದು ದೇವರ ಹಾಸಿಗೆ ಅಂತ ಆಯ್ತಲ್ಲ, ಇದು ದೇ ದೇಹ ದೇವರ ಹಾಸಿಗೆ, ದೇವರ ಚಾಪೆ ಅಂತ ಆಯ್ತಲ್ಲ. ಆದರೆ ದೇವರು ಬರಬೇಕಲ್ಲ ನಮ್ಮ ಮನೆಗೆ. ಅದಕ್ಕಂದರು ನಾವು ಯಾವ ರೀತಿ ಚಿಂತನೆ ಮಾಡ್ತೇವೋ ಅದಕ್ಕೆ ಅನುಗುಣವಾಗಿ ನಮಗೆ ಯಾವ ರೀತಿಯ ಫಲ ಬೇಕು ಅಂತ ಅಪೇಕ್ಷೆ ಉಂಟೋ ಅದಕ್ಕೆ ಅನುಗುಣವಾದ ಚಿಂತನೆಯನ್ನು ಮಾಡಬೇಕು. ಯಾವ ರೀತಿ ಫಲ ಬೇಕು? ಒಳ್ಳೆಯ ವೈಷ್ಣವ ದೇಹ ಎನ್ನತಕ್ಕಂಥ ಫಲ ಬೇಕು ನಮಗೆ. ವೈಷ್ಣವ ದೇಹ ಅಂದ್ಬಿಟ್ರೆ ದೇವರ ಮೇಲೆ ದೇವಸ್ಥಾನಕ್ಕೆ ಹೋಗತಕ್ಕಂತಹ, ದೇವಸ್ಥಾನದಿಂದ ಬರತಕ್ಕಂತಹ ಜನಗಳಲ್ಲಿ ದೇವರನ್ನು ಕಂಡು ಉಪಕಾರ ಮಾಡತಕ್ಕಂತಹ ಮನಸ್ಸುಳತಕ್ಕಂತಹ ದೇಹ ಬೇಕು. ಇದನ್ನು ವೈಷ್ಣವ ದೇಹ ಅಂತ ಕರೆದು. ಇನ್ನೂ ತುಂಬ ಹೇಳ್ತಾರೆ ವೈಷ್ಣವ ದೇಹ ಎನ್ನುವುದಕ್ಕೆ. ವಿಷ್ಣುವಿನ ಚಿಹ್ನೆಗಳನ್ನು ಧಾರಣೆ ಮಾಡಬೇಕು, ವಿಷ್ಣುವಿನ ಉದಕವನ್ನು ಸ್ವೀಕಾರ ಮಾಡಬೇಕು, ವಿಷ್ಣುವಿನ ಪಾದೋದಕವನ್ನು ಸ್ವೀಕಾರ ಮಾಡಬೇಕು, ವಿಷ್ಣುವಿನ ಪ್ರಸಾದವನ್ನೇ ಉಣ್ಣಬೇಕು. ಇಂಥದ್ದೆಲ್ಲ ಮಾಡ್ತಾ ಬಂದೆವು ಅಂತಂದರೆ ಆವಾಗ ಅದನ್ನು ವೈಷ್ಣವ ದೇಹ ಅಂತ ಕರೆದ್ರು, ವಿಷ್ಣುವಿಗೆ ಸಂಬಂಧಪಟ್ಟ ದೇಹ ಅಂತ ಕರೆದ್ರು. ಅದರಲ್ಲಿ ವಿಷ್ಣು ಬಂದು ಪವಡಿಸ್ತಾನೆ, ಆ ದೇಹದಲ್ಲಿ ವಿಷ್ಣು ಬಂದು ಪವಡಿಸ್. ಹಾಗಾದರೆ ನಮ್ಮ ಸಂಕಲ್ಪ ಮೊದಲು ಇರಲಿ, ಏನು ಅಂತ? ಒಳ್ಳೆಯ ವೈಷ್ಣವ ದೇಹ ಎನ್ನ ಹೆಂಡತಿಯ ಗರ್ಭದಿಂದ ಹೊರಗೆ ಬರಲಿ. ಏನು ಆಗಬೇಕು ಅದಕ್ಕೆ ಸರಿಯಾದ ಚಿಂತನೆ ಇದೆ. ಏನು ಮಾಡಬೇಕು ನಿಮಗೆ? ಏನಾಗಬೇಕು? ಪೊಂಗಲ್ ಆಗಬೇಕಾ? ಹಾಗಾದರೆ ಅಕ್ಕಿಯನ್ನು ಹೆಸರು ಬೇಳೆಯೊಟ್ಟಿಗೆ ಸೇರಿಸಿ ಪಾಯಸ ಆಗಬೇಕಾ? ಅಕ್ಕಿಯನ್ನು ಕಡಲೆಬೇಳೆ ಒಟ್ಟಿಗೆ ಸೇರಿಸಿ. ಬಿಸಿಬೇಳೆ ಭಾತ್ ಆಗಬೇಕಾ? ಅಕ್ಕಿಯನ್ನು ತೊಗರಿಬೇಳೆ ಒಟ್ಟಿಗೆ. ಏನು ಆಗಬೇಕು ಅಂತ ಮೊದಲು ಸಂಕಲ್ಪ ಮಾಡೋಣ, ಅದಕ್ಕೆ ಸರಿಯಾಗಿ ಸೇರಿಸಿಕೊಂಡು ಸೇರಿಸಿಕೊಂಡು ಹೋಗೋಣ. ಅದು ಬಿಟ್ಟು ಬಿಸಿಬೇಳೆ ಆಗಬೇಕು ಅಂತ ಹೇಳಿಕೊಂಡು ಅಕ್ಕಿಯನ್ನು ಕಡಲೆಬೇಳೆ ಒಟ್ಟಿಗೆ ಸೇರಿಸಿದರೆ, ಪೊಂಗಲ್ ಆಗಬೇಕು ಅಂತ ಹೇಳಿಕೊಂಡು ಅಕ್ಕಿಯನ್ನು ಎಳ್ಳಿನೊಟ್ಟಿಗೆ ಸೇರಿಸಿದರೆ, ಪಿಂಡ ಆಗಬೇಕು ಅಂತ ಆಸೆ ಉಂಟಾ? ಅಕ್ಕಿಯನ್ನು ಎಳ್ಳಿನೊಟ್ಟಿಗೆ ಸೇರಿಸು. ಹಿರಿಯರು ಬಂದಾಗ ತಲೆಗೆ ಹಾಕಲಿಕ್ಕೆ ಅಕ್ಷತೆ ಹಾಕಬೇಕು ಅಂತ ಅಪೇಕ್ಷೆ ಉಂಟಾ? ಅಕ್ಕಿಯನ್ನು ಅರಶಿನದ ಒಟ್ಟಿಗೆ ಸೇರಿಸು ಅಲ್ವೋ? ಆದರೆ ಮೊದಲು ಚಿನ್ ನಾವು ಸಂಕಲ್ಪ ಮಾಡೋಣ, ಏನು ಆಗಬೇಕು ಏನು ಬೇಕು ಅಂತ ಮೊದಲು ಸಂಕಲ್ಪ ಮಾಡೋಣ, ಅದಕ್ಕೆ ಅನುಗುಣವಾಗಿ ಒಂದೊಂದನ್ನು ಸೇರಿಸಲಿಕ್ಕೆ ನಾವು ಪ್ರಯತ್ನ ಮಾಡೋಣ. ಆ ದೃಷ್ಟಿಯಲ್ಲಿ ವೈಷ್ಣವ ದೇಹದ ಮಗು ಒಂದು ಬೇಕು ಅಂತ ನಾವು ಸಂಕಲ್ಪ ಮಾಡೋಣ. ಆವಾಗ ಭಗವಂತ ಆ ದೇಹದಲ್ಲಿ ಬಂದು ಮಲಗುತ್ತಾನೆ. ಅದು ಯಾವ ದೇಹದು? ಸೊ ಅದನ್ನೇ ಅಂತ ಇದ್ದಾರೆ, ಸ್ವಕೀಯಾಂ ಶಯ್ಯಾಂ ಪುರತಃ ಪ್ರಯಾಣೆ. ಸ್ವಕೀಯಾಂ ಶಯ್ಯಾಂ, ತನಗೆ ಸಂಬಂಧ, ದೇವರಿಗೆ ಸಂಬಂಧಪಟ್ಟ ಹಾಸಿಗೆಯನ್ನು ಸ್ವಕೀಯಾಂ ಶಯ್ಯಾಂ, ದೇವರು ತನಗೆ ಸಂಬಂಧ, ದೇವರು ಬರಬೇಕು ಅಂತಲ್ವ ನಾವು ಸಂಕಲ್ಪ ಮಾಡಿದ್ದು. ಆವಾಗ ದೇವರು ಏನು ಮಾಡ್ತಾನೆ? ತನಗೆ ಸಂಬಂಧಪಟ್ಟ ಹಾಸಿಗೆಯನ್ನು ಈ ದೇಹದಿಂದ, ತಾಯಿಯ ದೇಹದಿಂದ ಹೊರಗೆ ಬರುವಂತೆ ಮಾಡ್ತಾನೆ. ತನಗೆ ಸಂಬಂಧಪಟ್ಟ ದೇವರು ಬರಬೇಕು ನಮ್ಮ ಸಂಕಲ್ಪ. ದೇವರೇನು ದೇವರು ಬರಬೇಕು ನಾವು ಕರೆದಾಗ ದೇವರು ಏನು ಮಾಡ್ತಾನೆ? ತನಗೆ ಸಂಬಂಧಪಟ್ಟ ಹಾಸಿಗೆಯನ್ನೇ ಕಳಿಸಿಕೊಡ್ತಾನೆ. ತನಗೆ ಸಂಬಂಧಪಟ್ಟ ಹಾಸಿಗೆ ಅಂದರೆ ಒಳ್ಳೆಯ ವಿಷ್ಣು ಭಕ್ತವಾಗಿರತಕ್ಕಂತಹ ಮಗು ದೇವರು ನಮಗೆ ಕೊಡ್ತಾನೆ ಅಂತಾರೆ. ಆ ದೃಷ್ಟಿಯಲ್ಲಿ ಶಯ್ಯಾಂ ಸ್ವಕೀಯಾಂ ಶಯ್ಯಾಂ ಪುರತಃ ಪ್ರಯಾಣೆ, ಭಗವಂತ ತಾನು ಕಳಿಸಿಕೊಡ್ತಾ ಇದ್ದಾನೆ. ಆ ದೃಷ್ಟಿಯಲ್ಲಿ ಶೇಷ ತಾನು ಮೊದಲು ಬರ್ತಾನೆ, ಆಮೇಲೆ ಭಗವಂತ ಬಂದ. ಯಾವಾಗ ಬಂದ ಭಗವಂತ? ಅವ ಎಷ್ಟು ದಿವಸ ಇದ್ದ? ಇವನು ಹತ್ತು ತಿಂಗಳು ಇದ್ದ. ಇಲ್ಲಿ ಮೂರು ತಿಂಗಳು, ಅಲ್ಲಿ ಏಳು ತಿಂಗಳು ಅಂತ ಹತ್ತು ತಿಂಗಳಿದ್ದ. ಅವ ಎಷ್ಟು ತಿಂಗಳಿದ್ದ? ಅದಕ್ಕಂತಾರೆ ಏಳುವರೆ ತಿಂಗಳು ಇದ್ದ ಅಂತೆ. ಎಲ್ಲಿ? ದೇವಕಿಯ ಗರ್ಭದಲ್ಲಿ ಏಳುವರೆ ತಿಂಗಳು ಅವ ಇದ್ದ ಅಂತೆ. ನಾನು ಅವನಿಗಿಂತ ಸ್ವಲ್ಪ ಸೂಪರ್ ಅಂತ, ದೊಡ್ಡವ ಅಂತ ತೋರಿಸಿಕೊಡ್ಲಿಕ್ಕೆ ಏಳುವರೆ ತಿಂಗಳಿದ್ದ. ಕ್ರಮ ಪ್ರಕಾರ ಅಂತೆ ವಸುದೇವನ ದೇಹದಿಂದ ದೇವಕಿಯ ಗರ್ಭಕ್ಕೆ ಪ್ರವೇಶ ಮಾಡಿ ಅಲ್ಲಿ ಏಳುವರೆ ತಿಂಗಳು ಇದ್ದು ಹೊರಗೆ ಬಂದ. ಯಾವಾಗ ಹೊರಗೆ ಬರಬೇಕು? ಭಾದ್ರಪದ ಮಾಸದ ಅಷ್ಟಮಿ ದಿವಸ ಹೊರಗೆ ಬರಬೇಕು ಅಲ್ವ? ಕೃಷ್ಣ ಭಾದ್ರಪದ ಮಾಸದಲ್ಲಿ ಹುಟ್ಟಿದ್ದು. ಯಸ್ಮಿನ್ ಅಬ್ದೆ ಭಾದ್ರಪದ ಮಾಸೆ ಸಿಂಹಸ್ಥಯೋ ಗುರು ರವ್ಯೋ ಪರೇಶ ಉದಯಿತ್. ಸಿಂಹ ಮಾಸ ಸೌರಮಾನ ಪ್ರಕಾರ, ಚಾಂದ್ರಮಾನ ಪ್ರಕಾರ ಭಾದ್ರಪದ ಮಾಸ. ಈ ಸಲ ಸೌರ ಚಾಂದ್ರ ಒಟ್ಟಿಗೆ ಬರ್ತಾ ಉಂಟು ಕೃಷ್ಣಾಷ್ಟಮಿ ಅಲ್ಲ. ಮತ್ತೆ ಮೊನ್ನೆ ಮಾಡಿದ್ದು ಮೊನ್ನೆ ಮಾಡಿದ್ದು ಅನುಕ್ತ, ನಾಳೆ ಮಾಡುವುದು ಉಕ್ತ.
ಅನುಕ್ತ ಅಂದರೆ ಶಾಸ್ತ್ರದಲ್ಲಿ ಹೇಳಲಿಲ್ಲ, ನಾಡಿದಿನದ್ದು ಶಾಸ್ತ್ರಕಾರರು ಹೇಳಿದ್ದಾರೆ. ಅಲ್ಲ, ಪಿತೃಪಕ್ಷದಲ್ಲಿಯೂ ದೇವರು ಹುಟ್ಟುವುದಾ? ಪಿತೃಪಕ್ಷ ಯಾಕೆ ಮಾತೃಪಕ್ಷದಲ್ಲಿ ಹುಟ್ಟುತ್ತಾನೆ ಬೇಕಾದರೆ. ನಮಗೆ ಉಪಟಳ ಯಾರಾದ್ರು ಮಾಡುವಾಗ ಪಿತೃಪಕ್ಷ ಅಂತ ಕಾಯ್ತಾರಾ? ಈಗ ಪಿತೃಪಕ್ಷ, ಈಗ ಅವರಿಗೇನು ಉಪದ್ರ ಮಾಡೋದು ಬೇಡ, ಅವರ ಮನೆಗೆ ಕಳ್ಳತನಕ್ಕೆ ಈಗ ಹೋಗೋದು ಬೇಡ, ಈಗ ಪಿತೃಪಕ್ಷ ಏನಿದ್ರು ಪಿತೃಪಕ್ಷ ಮುಗೀಲಿ, ನವರಾತ್ರಿ ಶುರುವಾಗಲಿ, ಮತ್ತೆ ಹೋಗಂತ ಕಾಯ್ತಾರಾ? ಇಲ್ಲ. ಮತ್ತೆ ಯಾವಾಗ ಅವಾಗ ಸಿಕ್ಕಿದ ಆವಾಗ ನಮ್ಮ ಮನೆಗೆ ನುಗ್ಗುತ್ತಾರಲ್ಲ, ಯಾವಾಗ ಕಳ್ಳರು ನುಗ್ಗುತ್ತಾರೋ ಅವರನ್ನು ಬಡಿಲಿಕ್ಕೆ ದೇವರು ತಯಾರಾಗಿ ಬರ್ತಾನೆ. ಆ ಪಿತೃಪಕ್ಷದಲ್ಲಿ ಕಳ್ಳರು ಬಂದರೆ ಅದರಿಂದ ದೇವರು ಪಿತೃಪಕ್ಷದಲ್ಲಿ ಭೂಮಿಗೆ ಬಂದುಬಿಟ್ಟ. ಪಿತೃಪಕ್ಷದ ಅಷ್ಟಮಿ ದಿವಸ ಭಗವಂತ ಎಂಟನೇ ತಿಥಿಗೆ ದೇವರು ಅವತಾರ ಮಾಡಿದ್ದಲ್ವ. ಭಾದ್ರಪದ ಮಾಸ ಅಂದರೆ ಬಾದ್ ಎರಡು ಪಕ್ಷ ಉಂಟು ಅಂತ ಗೊತ್ತು ತಾನೆ. ನಿಮ್ಮೊಂದು ಗಣಪತಿ ಬಗ್ಗೆ ಒಂದು ಹಾಡುಂಟಲ್ಲ, ಭಾದ್ರಪದ ಶುಕ್ಲದೆ ಚೌತಿಯಂದು ಮನೆ ಮನೆಗೆ ಗಣಪತಿ ಬಂದನಂದು ಅಂತ. ನನಗೆ ಗೊತ್ತಿಲ್ಲ, ನಾನೀಗ ಸೇರಿಸಿ ಹೇಳಿದ್ದದು, ಅದು ಏನು ಅಂತ ನನಗೆ ಪೂರ ಸರಿ ಸರಿ ಬರೋಲ್ಲ ಅಂತ ಇಷ್ಟು ಗೊತ್ತು. ಭಾದ್ರಪದ ಶುಕ್ಲದ ಚೌತಿಯಂದು ನಮ್ಮ ಜ ಹಾಡ್ತಾರೆ ಜನಗಳು. ಶುಕ್ಲ ಅಂದರೆ ಏನು ಅಂತ ಗೊತ್ತಿಲ್ಲ, ಚೌತಿ ಅಂತ ಗೊತ್ತು, ಭಾದ್ರಪದ ಏನು ಅಂತ ಗೊತ್ತಿಲ್ಲ. ಆ ಹಾಡನ್ನು ಕೇಳಿ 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 ಭಾದ್ರ ಭಾದ್ರಪದದಲ್ಲಿ ಎರಡು ಪಕ್ಷ, ಒಂದು ಶುಕ್ಲ ಪಕ್ಷ, ಒಂದು ಕೃಷ್ಣ ಪಕ್ಷ ಅಂತ. ಗಣಪತಿ ಯಾವಾಗ ಅವತಾರ ಮಾಡಿದ್ದು, ಕೃಷ್ಣ ಯಾವಾಗ ಅವತಾರ ಮಾಡಿದ್ದು ಅಂತಂದುಬಿಟ್ರೆ ಚಂದ್ರ ಇಲ್ಲದ ಸಂದರ್ಭದಲ್ಲಿ ಕೃಷ್ಣ ಅವತಾರ ಮಾಡಿದ್ದು. ಕೃಷ್ಣ ಪಕ್ಷದಲ್ಲಿ ಚಂದ್ರ ಇರುವುದಿಲ್ಲ ಅಲ್ಲ, ಅಮಾವಾಸ್ಯೆ ಎದುರಿನ ಸಂದರ್ಭದಲ್ಲಿ ಚಂದ್ರ ಇರುವುದಿಲ್ಲ, ಹುಣ್ಣಿಮೆ ಎದುರಿನ ಸಂದರ್ಭದಲ್ಲಿ ಚಂದ್ರ ಇರುತ್ತಾನೆ ಅಲ್ವ. ಚಂದ್ರ ಕೃಷ್ಣ ಅಂದಂತೆ ಭೂಮಿಗೆ ಬರಬೇಕು ಅಂತಿದ್ದೇನೆ ಅಂತ ಭಾದ್ರಪದದಲ್ಲಿ. ಆವಾಗ ಚಂದ್ರ ಅಂದಂತೆ, ಮಹಾರಾಯ ನೀನು ಈಗಲೇ ಬಂದುಬಿಟ್ಟೆ ಜನ ನನ್ನನ್ನು ನೋಡುವುದೇ ಇಲ್ಲ. ಯಾಕೆ? ಚಂದ್ರ ಪಕ್ಷ ಅದು, ಶುಕ್ಲ ಪಕ್ಷ, ಚಂದ್ರ ಇರುವ ಪಕ್ಷ. ಜನಗಳೆಲ್ಲ ನಿನ್ನ ಮುಖವನ್ನೇ ನೋಡ್ತಾರೆ, ನನ್ನನ್ನು ಯಾರು ನೋಡೋಲ್ಲ, ಅದಕ್ಕೆ ನಾನು ಇಲ್ಲದಾಗ ಬಂದು ಬಿಡು ಅಂದಂತೆ. ಕೃ ಚಂದ್ರ ಇಲ್ಲದಾಗ ಬಂದರೆ ಕೃಷ್ಣ ಪಕ್ಷದಲ್ಲಿ ಅಂತ ಅರ್ಥ, ಅಮಾವಾಸ್ಯೆ ಎದುರಿನಲ್ಲಿ ಅಂತ ಅರ್ಥ. ಆದ್ದರಿಂದ ಚಂದ್ರ ಹೇಳಿದ್ದಕ್ಕೆ ಕೃಷ್ಣ ಆ ಪಿತೃ ಪಿತೃಪಕ್ಷದ ಸಂದರ್ಭದಲ್ಲಿ ಬಂದ. ಹಾಗಾದರೆ ಎಷ್ಟು ತಿಂಗಳಿದ್ದ? ಏಳುವರೆ ತಿಂಗಳಿದ್ದ, ಲೆಕ್ಕ ಹಾಕಿ. ಆದರೆ ಅಲ್ಲಿ ದೇವಕಿಯ ಗರ್ಭಕ್ಕೆ ಕೃಷ್ಣ ಯಾವಾಗ ಪ್ರವೇಶ ಮಾಡಿದ್ದಾನೆ ಅಂತ ಲೆಕ್ಕ ಹಾಕೋಣ. ಭಾದ್ರಪದದ ಕೃಷ್ಣ ಪಕ್ಷದಲ್ಲಿ, ಭಾದ್ರಪದದ ಎರಡನೇ ಪಕ್ಷದಲ್ಲಿ, ಕೃಷ್ಣ ಪಕ್ಷ ಅರ್ಥ ಆಗುವುದಿಲ್ಲ, ಪಿತೃಪಕ್ಷ ಅಂತ ಎಲ್ರಿಗೂ ಅರ್ಥ ಆಗುತ್ತೆ. ಆ ಭಾದ್ರಪದದ ಪಿತೃಪಕ್ಷದಲ್ಲಿ ಕೃಷ್ಣ ಅಷ್ಟಮಿ ದಿವಸ ಭೂಮಿಗೆ ಬರಬೇಕು ಅಂತಾದರೆ ಅದಕ್ಕಿಂತ ಏಳುವರೆ ತಿಂಗಳು ಮೊದಲು ಕೃಷ್ಣ ದೇವಕಿಯ ಗರ್ಭವನ್ನು ಪ್ರವೇಶ ಮಾಡಬೇಕು. ಏಳುವರೆ ತಿಂಗಳಂದ್ರೆ ಯಾವಾಗ ಆಗುತ್ತೆ ಗೊತ್ತಾ? ಮಾಘ ಶುದ್ಧ ಅಷ್ಟಮಿ. ಮಾಘ ಮಾಸ ಗೊತ್ತಾ? ಆ ಮಾಘ ಮಾಸದ ಶುಕ್ಲ ಪಕ್ಷ, ಅಲ್ಲಿ ಕೂಡ ಎರಡು ಪಕ್ಷ ಉಂಟು, ಶುಕ್ಲ ಕೃಷ್ಣ ಅಂತ ಎರಡು, ಚಂದ್ರ ಇರುವ ಪಕ್ಷ, ಚಂದ್ರ ಇಲ್ಲದ ಪಕ್ಷ ಅಂತ ಎರಡು ಪಕ್ಷ ಉಂಟು. ಅದರಲ್ಲಿ ಚಂದ್ರ ಇರುವ ಪಕ್ಷದಲ್ಲಿ ಮಾಘ ಮಾಸದ ಶುಕ್ಲ ಪಕ್ಷದ ಅಷ್ಟಮಿ ದಿವಸ ದೇವಕಿ ಗರ್ಭವನ್ನು ಪ್ರವೇಶ ಮಾಡಿದ. ಲೆಕ್ಕ ಹಾಕಿ, ಮಾಘ, ಫಾಲ್ಗುಣ, ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ. ಭಾದ್ರಪದ ಶುಕ್ಲ ಪಕ್ಷಕ್ಕೆ ಏಳು ತಿಂಗಳಾಯಿತು. ಮತ್ತೆ ಪುನಃ ಅರ್ಧ ತಿಂಗಳಿನ ಅರ್ಧ ಹದಿನೈದು ದಿವಸ. ಯಾವಾಗ? ಭಾದ್ರಪದ ಕೃಷ್ಣ.
ನಾನೀಗ ಈ ತಿಂಗಳನ್ನು ಹೇಳಿದಾಗ ಜನಗಳೆಲ್ಲ ತಬ್ಬಿಬ್ಬಾಗಿ ಬಿಟ್ಟರು. ಸ್ವಾಮಿಗಳು ಏನೋ ಜನವರಿ ಫೆಬ್ರವರಿ ಅಂತಲೇ ಬೇಕಿತ್ತು, ಅದು ಬಿಟ್ಟು ಏನೋ ಚೈತ್ರ ವೈಶಾಖ ಅಂತ ಏನೋ ಅಂತಿದ್ದಾರೆ ಅಂತ. ಸ್ವಾಮಿಗಳು ಏನೇನೇನೇನೋ ಅಂತಿದ್ದ, ಇನ್ನು ಕೆಲವರು ಸ್ವಾಮಿಗಳು ಏನೇನೇನೇನೋ ಏನೋ ಅಂತಿದ್ದಾರೆ ಅಂತ ಸ್ವಲ್ಪ ಆದರೂ ವಾಸಿ, ಏನೇನೇನೇನೋ ಅಂತಿದ್ದಾರೆ ಅಂತ ಇನ್ನು ಕೆಲವರು. ಅದಕ್ಕಂದರು ಇವುಗಳು ನಮ್ಮ ಮಕ್ಕಳಿಗೆ ಕಲಿಸೋಣ. ಸುಮ್ಮನೆ ಜನವರಿ ಫೆಬ್ರವರಿ, ಮೊದಲೇ ವರಿ ಜಾಸ್ತಿ ಆಗಿದೆ ನಮಗೆ. ಸಾಲದ ಈ ಜನಗಳೆಲ್ಲ ಮೊದಲೇ ನಮಗೆ ವರಿ ಕೊಡುವವರು. ಸಾಲದಕ್ಕೆ ಪುನಃ ಮಕ್ಕಳ ಬಾಯಿಂದ ಜನ ವರಿ ಜನವರಿ, ಅದೇ ಮಕ್ಕಳು ನಾಳೆ ಅಮ್ಮ ನೀನೇ ವರಿ ನನಗೆ ಅಂತವೆ. ಚೈತ್ರ ವೈಶಾಖ ಸಂಸ್ಕೃತ ಶಬ್ದಗಳು ನಮ್ಮ ಬಾಯಿಂದ ಬಂತು ಅಂತಂದರೆ ಆವಾಗ ಮಗು ಸುಸಂಸ್ಕೃತವಾಗಿ ಬೆಳೆಯುತ್ತೆ. ಇಲ್ಲದ್ರೇನಾಗುತ್ತೆ, ನಿಮ್ಮ ಶಿಕ್ಷಣ ಮಂತ್ರಿಗೇನು ಕನ್ನಡ ಓದಲಿಕ್ಕೆ ಬರುವಲ್ಲ. ಮಗು ಧೈರ್ಯದಿಂದ ಹೇಳುತ್ತೆ ಏನಂತ, ಅದೇನೋ ಹೇಳುವಾಗ ಪಾಪ ಸ್ವಲ್ಪ ಅಭಿಮಾನ ಇಟ್ಟು ಹೇಳಿತು, ನಮ್ಮ ಶಿಕ್ಷಣ ಮಂತ್ರಿ ಅಂತ ಹೇಳಿದ್ದದು, ನಮ್ಮ ಶಿಕ್ಷಣ ಮಂತ್ರಿಗಳಿಗೆ ಕನ್ನಡ ಬರುವಲ್ಲ. ಪಾಪ ಮಗು ಏನೋ ತುಂಬ ಕಾಳಜಿಯಿಂದ ಹೇಳಿದ್ದು. ಧಡಕ್ಕನೆ ರಕ್ತ ಬಿಸಿ ಆಯಿತು, ಮತ್ತೆ ಅಲ್ಲಿಗೆ ತಣ್ಣಗಾಯಿತು. ಯಾಕೆ ಈ ರಕ್ತ ಬಿಸಿ ಆದರೆ ಮತ್ತೆ ನಾನು ಮನೆಯಲ್ಲೇ ಕುಡಿಬೇಕಾಯ್ತಿತ್ತು ಅಂತ ಗೊತ್ತಾಯಿತು, ಅದನ್ನು ಅಲ್ಲಿಗೆ ತಣ್ಣಗಾಯಿತು ಅಲ್ವೋ. ಮಗುವಿನ ಬಾಯಿಂದ ನಿತ್ಯ ಇದನ್ನು ಓದಿಸೋಣ, ಇದನ್ನು ಹೇಳಿಸೋಣ. ಮೇಷ, ವೃಷಭ, ಮಿಥುನ, ಕರ್ಕಾಟಕ, ಸಿಂಹ, ಕನ್ಯಾ, ಪ್ರಭವ, ವಿಭವ, ಶುಕ್ಲ, ಪ್ರಮೋದ, ಇದನ್ನು ಮಗುವಿನ ಕೈಯಿಂದ ಹೇಳಿಸೋಣ, ಈ ಶಬ್ದಗಳನ್ನು ಹೇಳಿಸೋಣ, ಅದನ್ನು ಬಿಡೋಣ. ಆಂಗ್ಲರು ಹೋಗಿ ಆಯಿತು, ಆದರೂ ಅವರು ಇಲ್ಲಿ ಏನು ಹಾಕಿ ಹೋಗಿದ್ದಾರೆ ಅದನ್ನು ಬಿಡಲಿಕ್ಕೆ ನಾವು ತಯಾರಿಲ್ಲ. ಅದಕ್ಕೆ ಅದನ್ನು ಬಿಡೋಣ, ನಮ್ಮದನ್ನೇ ತೆಗೆದುಕೊಳ್ಳೋಣ.